ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ ಎಷ್ಟು ಹೊತ್ತು ಬಂದ್ಬಿಟ್ಟು ರಾಮದುರ್ಗ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ ನೋಡಿ. ಇವಾಗ ಬಂದ್ಬಿಟ್ಟು ಸಾಯಂಕಾಲ ಒಂದು ಆರು ಗಂಟೆ ಆಗಿದೆ. ಇಲ್ಲೊಂದು ರೂಟ್ ಹೋಗ್ತಿದೆ ನೋಡಿ, ಧಾರವಾಡ ಜಮಖಂಡಿ. ಇದು ಬಂದ್ಬಿಟ್ಟು ಜಮಖಂಡಿ ಡಿಪೋನ, ಬನ್ನಿ ನೋಡೋಣ. ನೋಡಿ, ಆ ರಾಣೆಬೆನ್ನೂರು ಇಂಡಿ ಬಾಯ್ ಬಂದ್ಬಿಟ್ಟು ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಜಮಖಂಡಿ, ಬಿಜಾಪುರ್, ಇಂಡಿ. ರಾಣೆಬೆನ್ನೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ ಇಲ್ಲೊಂದಿದೆ ನೋಡಿ ಬಸ್, ಧಾರವಾಡ ಬಿಜಾಪುರ್ ವಾಯ್ ಬಂದ್ಬಿಟ್ಟು ರಾಮದುರ್ಗ, ಲೋಕಾಪುರ್, ಜಮಖಂಡಿ, ಬಿಜಾಪುರ್, ಜಮಖಂಡಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ ಒಂದು ನಾನೇ ಸ್ಲೀಪರ್ ಕೋಚ್ ಇದೆ ಗಾಡಿ. ರಾಮದುರ್ಗ ಮಂಗಳೂರು ವಾಯ್ ಬಂದ್ಬಿಟ್ಟು ಗುಳೂರು ಕ್ರಾಸ್, ನರಗುಂದ, ಹುಬ್ಬಳ್ಳಿ, ಯಲ್ಲಾಪುರ್, ಕುಂದಾಪುರ್, ಉಡುಪಿ, ಮಂಗಳೂರು. ರಾಮದುರ್ಗ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ ಇಲ್ಲೊಂದು ಬಂತು ನೋಡಿ ಕಲ್ಯಾಣ ಕರ್ನಾಟಕ ಸಾರಿಗೆ, ಕಲಬುರಗಿ ಧಾರವಾಡ ಥರ್ಡ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಬಾಯ್ ಬಂದ್ಬಿಟ್ಟು ಜೇವರ್ಗಿ, ಬಿಜಾಪುರ್, ಜಮಖಂಡಿ, ಸವದತ್ತಿ, ಲೋಕಾಪುರ್, ರಾಮದುರ್ಗ, ಧಾರವಾಡ, ಕಲಬುರಗಿ ಥರ್ಡ್ ಡಿಪೋ ಆಪರೇಟ್ ಮಾಡ್ತಿರೋದು ನೋಡಿ ಗಾಡಿ ಇದು. ನೋಡಿ ಈ ಟೈಮಲ್ಲಿ ರಾಮದುರ್ಗ ಬಸ್ ಸ್ಟ್ಯಾಂಡ್ ನೋಡಿ ಯಾವ ಥರ ಇದೆ ನೋಡಿ. ಯಾವುದೋ ಒಂದು ರೂಟ್ ಹೋಗ್ತಿದೆ ನೋಡಿ ಇಲ್ಲಿ, ಬಾದಾಮಿ, ರಾಮದುರ್ಗ, ಸಾರಿ ರಾಮದುರ್ಗ, ಯರಗಟ್ಟಿ, ಬೆಳಗಾವಿ. ಆ ರಾಮದುರ್ಗ ಡಿಪೋ ಆಪರೇಟ್ ಮಾಡ್ತಿರೋ ಗಾಡಿ ನೋಡಿ, ಬಾದಾಮಿ ಬೆಳಗಾವಿ. ವಾಯ್ ಬಂದ್ಬಿಟ್ಟು ಕೆಳಲ್ಕೆರೆ ಕ್ರಾಸು, ರಾಮದುರ್ಗ, ಯರಗಟ್ಟಿ, ಬೆಳಗಾವಿ. ನೋಡಿ ಸೌತ್ ರಾಮ್ ರಾಮದುರ್ಗ ಎಕ್ಸ್ಟ್ರಾ ಗಾಡಿ ಇದು, ಜಾತ್ರಾ ವಿಶೇಷ ವಾಹನ ಸವದತ್ತಿಗೆ ಬಂದಿದೆ. ರಾಣೆಬೆನ್ನೂರು ಡಿಪೋ ಆಪರೇಟ್ ಮಾಡ್ತಾ ಇರೋದು. ಕೆ ಇಪ್ಪತ್ತೇಳು ಎಫ್ ಎಂಟುನೂರ ನಲವತ್ತೇಳು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ ಗೈಸ್, ಕೊಲ್ಲಾಪುರ ಟು ರಾಮದುರ್ಗ, ವಾಯ್ ಬಂದ್ಬಿಟ್ಟು ಬೆಳಗಾವಿ, ಸಂಕೇಶ್ವರ, ಯರಗಟ್ಟಿ, ರಾಮದುರ್ಗ. ರಾಮದುರ್ಗ ಡಿಪೋ ಆಪರೇಟ್ ಮಾಡ್ತಾ ಇರೋದು. ನೋಡಿ guys, Ramdurg Savadatti non stop service ಮಾಡ್ತಾ ಇರೋದು. ರಾಮದುರ್ಗ ಡಿಪೋ ಆಪರೇಟ್ ಮಾಡ್ತಾ ಇರೋ ಗಾಡಿ. ಬಾರ್ಸಿ ಟು ನೋಡಿ, ಬಾರ್ಸಿ ಟು ರಾಮ್ ರಾಮ್ ರಾಮನಗರ್.